ರಾಜಾಪುರ ಅಂಗನವಾಡಿ ಕೇಂದ್ರ 2 ಅದ ರೀ ಇದು. ಇಲ್ಲಿ ಯಾರು ನಮಗೆ ಕೇಳಲ್ಲ ಹೇಳಲ್ಲ ಅಂತ ಕೇಸಿಂದ ಅವ್ರ ಮನ್ಸಿಗೆ ಬಂದಾಗ ಬರ್ತಾರೆ, ಅವ್ರ ಮನ್ಸಿಗೆ ಬಂದಾಗ ಹೋಗ್ತಾರೆ ಅವರು. ಈಗ ನಾ 11 ಗಂಟೆ ಆಗ್ಯದ್ರಿ, ಈಗ ಇನ್ನೂ ಕ್ಲೋಸ್ ಅದ ನೋಡ್ರಿ, ಇನ್ನೂ ಓಪನೇ ಮಾಡಿಲ್ಲ ರೀ ಅಂಗನವಾಡಿ. ಇನ್ನು ಡೈಲಿ ಫೋನ್ ಹಚ್ತೀನಿ ರೀ, ನಮ್ಮ ಹುಡುಗ ಡೈಲಿ ಬಂದು ಹೋಗ್ತಾನೆ ರೀ 10 ಗಂಟೆಗೆ. ನಾನು ಬಂದು ಫೋನ್ ಮಾಡ್ತೀನಿ, ಇನ್ನೂ ಬಂದಿಲ್ಲಮ್ಮ, ನಾ ಮೀಟಿಂಗ್ ಹೋಗಿನಿ, ಅಲ್ಲಿ ಹೋಗಿನಿ, ಇಲ್ಲಿ ಹೋಗಿ 4 ದಿನ ಬಂದ್ರೆ 2-3 ದಿನ ಕ್ಲೋಸೇ ರೀ ಅಂಗನವಾಡಿ.
ಸ್ಟ್ರೈಕ್ ಅದ ಅದು ಅದ.
ಯಾರು ಕೇಳಲ್ಲ ಹೇಳಲ್ಲ ಅಂತ ಮಾಡ್ತಾರೋ ಹ್ಯಾಂಗೆ ಮಾಡ್ತಾರೋ ಗೊತ್ತಿಲ್ಲ ರೀ. ನಮಗೂ ನೋಡಿ ನೋಡಿ ಸಾಕಾಗಿ ನಾವೆಲ್ಲ ಈ ಥರ ಪ್ರಿಪ್ರೇಷನ್ ಮಾಡ್ಕೊಂಡಿವ್ರಿ. ಹಾಗಾಗಿ ಈಗ ನಮ್ಮ ಮೊನ್ನೆ ಮಾಲ್ ಕೊಡು ಅಂತಂದಾಗೂ ನಮ್ಮ ಹುಡುಗಗೆ ಒಂದು ಪ್ಯಾಕೆಟ್ ಕೊಟ್ಟು ಕಳ್ಸಾರಿ. ಅದ್ರೊಳಗೆ ಫುಲ್ ಎಲ್ಲ ಜಲಡಿ ಹಿಡ್ದೀನಿ ರೀ, ಫುಲ್ ಅಷ್ಟು ಹುಳ ಅಂದ್ರೆ ಹುಳ ರೀ. ಅದು ಜಲಡಿ ಹಿಡ್ದು ಹಾಗೆ ಹುಳ ಇದ್ದಿದ್ದು ಮಾಡಿಕೊಡು ಅಂತಾರೆ ಅವರು.
ಮಾಲ್ ಬಂದು 3-3 ತಿಂಗಳು
ಇಲ್ಲಿ ಯಾವುದೇ ಥರ
ಹಾಗೆ ಹೆಂಗೆ
ಕೊಡಲ್ಲ ಅಂತ ಹೇಳ್ರಿ.
ಮಾಡಿ
ಹುಳ ಇದ್ದಿದ್ದು ಮಾಡ್ಕೊಡ್ಲಿಕ್ಕೆ ರೀ? ನಮ್ಗೆ ಅಷ್ಟು ಇದು ಇಲ್ದವ್ರು ಇದ್ದೇವೇನ್ರಿ ನಾವು? ಈಗ ಅಂಗನವಾಡಿ ಕೇಂದ್ರ ಅಂತ ಎದಕ್ಕೆ ಅದ ರೀ? ಮಕ್ಳ ಸಲುವಾಗಿ, ಸೌಲಭ್ಯ ಸಲುವಾಗಿ ಇರ್ತದೆ.
ಇಲ್ಲಿ ಸಂಗಪ್ಪ ತಾತನ ಗುಡಿ ಅದ್ರಿ, ಅದ್ರ ಅತ್ತಿ ಇಷ್ಟು ಒಕ್ಕಟ್ರ ಮೇಲೆ ಹುಳ ಆಗ್ಯವು.
ಯಾವ್ದು ಏನೂ ಸೌಲಭ್ಯ ಇಲ್ದಂಗೆ ಆಗ್ಯಾದ. ಅದು ಅಮೌಂಟ್ ಮಾಡಿಸ್ತೀನಿ ಅಂತ ಅಮೌಂಟ್ನು ತೊಗೊಂಡಾರಿ. ಪ್ರೆಗ್ನೆಂಟ್ ಇದ್ದಿದ್ದು ಅಮೌಂಟ್ನು ನಮ್ಗೆ ಇನ್ನೂ ಬಂದಿಲ್ಲ ರೀ. ಯಾವುದೇ ಸೌಲಭ್ಯ ಇನ್ನೂ ತನಕ ನಮ್ಗೆ ಏನೂ ಇಲ್ಲ. ಕರೆಕ್ಟ್ ತಿಂಗ್ಳಿಗೆ ಮಾಲ್ನು ಕೊಡಲ್ರಿ ಅವರು, ಕರೆಕ್ಟ್ ಮಕ್ಳಿಗೆ ಊಟನೂ ಮಾಡಿ ಹಾಕ್ಸಲ್ರಿ ಅವ್ರು. ಅಡ್ಗೆ ಮಾಡ್ಬೇಕ್ರಿ ಅಂದ್ರೆ ನಂಬಲ್ಲಿ ಆಯಾಮ ಇಲ್ರಿ, ನಾವು ಹ್ಯಾಂಗೆ ಮಾಡ್ಯಾವ, ನಾನೇ ಬಂಡ ತಿಕ್ಬೇಕಾಗ್ತದ್ರಿ ಅಂತ ಈ ಥರ ಹೇಳ್ತಾರೆ ರೀ ಅವ್ರು.
ರಾಜಾಪುರ ಅಂಗನವಾಡಿ ಕೇಂದ್ರ 1, ಇಲ್ಲಿ ಇರುವಂಥ ಟೀಚರ್ 2, ಇಲ್ಲಿರುವಂಥ ಟೀಚರ್ ಹೆಸರು ಶಂಕರಮ್ಮ ಅಂತೇಳಿ. ಇಲ್ಲಿವರೆಗೂ ಅವರು ಕರೆಕ್ಟಾಗಿ ಯಾವುದೇ ಮಾಲ್ ಮಟೀರಿಯಲ್ಗಳನ್ನು ಯಾರು ಮಕ್ಕಳಿಗೂ ಕೊಟ್ಟಿಲ್ಲ. ಹಾಗೂ ಇಲ್ಲಿ ಬರುವಂಥ ಮಕ್ಕಳಿಗೂ ಕೂಡ ಇಲ್ಲಿ ಅವರು ಪ್ರಿಪೇರ್ ಮಾಡಿ ಇಲ್ಲಿವರೆಗೂ ತಿನ್ನಿಸಿಲ್ಲ. ಯಾವಾಗ ಕೇಳಿದ್ರು ಪ್ರತಿ ಸಲ ಏನು ಮಾಡ್ತಾರೆ, ಇಲ್ಲ ಆ ಮೀಟಿಂಗ್ ಹೋಗಿನಿ, ಈ ಮೀಟಿಂಗ್ ಹೋಗಿ, ಪ್ರತಿ ಸಲ ಇದೇ ಥರ ಹೇಳ್ತಾರೆ. ನನ್ನ ಮಗಳು 2 ವರ್ಷನವಳಾದಳು, ಇಲ್ಲಿವರೆಗೂ ಇನ್ನೂ ಥರ ಏನೂ ಕೊಟ್ಟಿಲ್ಲ.
ಮನೆ ಮನೆ ಪರವಳಿ ಗರೀಬ್ ಬರ್ಲತ್ತ ಹೇಳ್ರಿ.
ಹಾಗಾಗಿ ಈ ಟೀಚರನ್ನು ಬೇರೆ ಕಡೆ ವರ್ಗಾವಣೆ ಮಾಡಿ ಬೇರೆ ಟೀಚರನ್ನು ಇಲ್ಲಿ ತಂದು ಕಾರ್ಯನಿರ್ವಹಿಸಲು ಭಾಗವಹಿಸಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ರಾಜ
ರಾಜಾಪುರ 2 ರೀ ಅಂಗನವಾಡಿ ರೀ. ನಮ್ಮ ಕೇರಿನವ್ರೆ 15-20 ಜನ ಹುಡುಗರು ಅರ ರೀ. ನಾವರ ಗೊಂಡ್ರಕಾಯಿ ಕೆಲ್ಸಕ್ಕೆ ಹೋಗ್ತೇವ್ರಿ. ಮಕ್ಕಳು ತಂದು ಹೆಲ್ಪರ್ ಇಲ್ಲ ಒಯ್ಯಲ್ಲ ಅಂತಾಳ್ರಿ. ಮನೆ ಕೊಡೋ ಮಾಲನ ಹುಳ ಆಗಿ ತಂದು ನಮ್ಮ ಮನೆ ಕೊಡ್ತಾರ್ರಿ. ನಾವೇ ನಾಟ್ ಭೀ ಗತಿ ಇಲ್ಲ ಕೂತಿದೇನ್ರಿ ಸರ್? ನಾವು ಎರಡು ಮನೆ ಬಟ್ಟೆ ಬಾಂಡೆ ಮಾಡಿ ಬದುಕ್ತೇವ್ರಿ ನಾವು.
ತಿಂಗಳ ತಿಂಗಳ ಕೊಡ್ತಾರೆ
ಆದ್ರೆ ನಾವು ಇಂಥ ತಿನ್ನಲ್ರಿ ಕಸ ಆಗಿದ್ದು. ಬೆಲ್ಲ ಭೀ ಹುಳುಗಾಯದ್ ಕೊಡ್ತಾರೆ, ಹಿಟ್ಟು ಭೀ ಹುಳ ಆಗಿದ್ದು ಕೊಡ್ತಾರ. ಆಜು ಬಾಜುದವ್ರು ಕೊಡ್ತಾರೆ, ಚಲೋ ಚಲೋ ಎಲ್ಲ ನಮ್ಗೆಲ್ಲ ಅಂತ ಇಂಥ ಹಿಟ್ಟು ಕೊಡ್ತಾರೆ. ಕೇಳೋಕ್ ಹೋಗೋಣ ಗಲ್ಲ ಗಲ್ಲ ಬಾಯಿ ಬಡ್ಕೋತ ಬರ್ತೀರ ಅಂತಾರೆ ನಮಗೆ ರೀ.
ಅಂಗನವಾಡಿ.
ಅಂಗನವಾಡಿ ಟೀಚರ್ ಯಾರು ಅದಾರ ಇಲ್ಲಿ?
ಅವ್ರ ಹೆಸರು ಶಂಕರಮ್ಮ ಅದ ರೀ. ಹಾಂ, ನಮಗರ ಒಂದು 6 ತಿಂಗಳೈತ್ರಿ.
ಎಷ್ಟು ಹುಡುಗರು ಅವ?
ನಾಂಗರ 5 ಜನ ಮಕ್ಕಳು ರೀ. ಅಂಗನವಾಡಿದಿಂದ ಒಂದು ಒಂದು ಸೌಲಭ್ಯ ಇಲ್ರಿ.
ಈಗ ಹುಡುಗ.
ಹುಡುಗರು ಏನು 15 ಜನ, 15 ಜನನೇ ಬರ್ತಾರ ಏನು?
15-20 ಜನ ಬರ್ತಾರೆ, ಮತ್ತೆ ಬೇರೆ ಕಡೆದವ್ರು ಬರ್ತಾರೆ, ಅದು ನಮಗೆ ಗೊತ್ತಿರಲಿಲ್ಲ ಎಷ್ಟು.
ಲಿಸ್ಟ್ ತೋರ್ಸಲ್ಲ ಅವ್ರು ಒಟ್ಟ.
ನಮ್ಮಲ್ಲಿದ್ದಾರೆ 10-15 ಜನ ಮ್ಯಾಲೆ ಬರ್ತಾರೆ ನೋಡ್ರಿ ಸರ್. 20 ಜನ ರೀ ನಮ್ಮಲ್ಲಿದವ್ರು. ನಾವರ ಕೆಲ್ಸಕ್ಕೆ ಹೋಗ್ತೇವ್ರಿ, ಮಕ್ಕಳನ್ನ ಬಿಟ್ಟು ಹೋದ್ರು ಭೀ ನಮಗೆ ಒಟ್ಟ ಸೌಲಭ್ಯನೇ ಇಲ್ರಿ ಅವ್ರು.
ಯಾರು ಕೇಳೋರಿಲ್ಲ, ಹೇಳೋರಿಲ್ಲ.
ಹಾಂ, ಯಾರು ಕೇಳೋರೇ ಇಲ್ರಿ.